ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದಾಗೆ ಮಂಗನ ಕಾಟ ಜಾಸ್ತಿ ಆಗಿದೆ. ಇಷ್ಟು ದಿನ ಅಲ್ಲೇ ಒಳಗಡೆನೇ ಪಾಟ್ಗಳು ಬಿದ್ದು ಒಡೆದೋಗ್ತಿತ್ತು. ಈಗೇನಾಗಿದೆ ಅಂದರೆ ನೋಡಿ, ಕೆಳಗಡೆ ಬಿದ್ದಿದೆ. ಇದು ಬಾಲ್ಕನಿನಲ್ಲಿ ಬಿದ್ದಿರುವಂಥದ್ದು ಒಂದಿಷ್ಟು ಪೂರ್ತಿ ಕೆಳಗಡೆ ಬಿದ್ದಿದೆ. ನಾವು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಜೋರಾಗೆ ಬೀಳುತ್ತೆ ಪಾಟ್ಗಳು. ಯಾರ ಮೇಲಾದರೂ ಬಿದ್ದರೆ ಅಂತ ಹೇಳಿ ಹೆದರಿಕೆ ಆಗ್ತಾಯಿದೆ. ಈಗ ಇದಕ್ಕೇನಾದರೂ ವ್ಯವಸ್ಥೆ ಮಾಡಲೇಬೇಕು, ಇಲ್ಲ ಅಂದರೆ ನನ್ನ ಪಾಟ್ಗಳು ಉಳಿಯಲ್ಲ. ಆಮೇಲೆ ಯಾರ ತಲೆ ಮೇಲಾದರೂ ಬಿದ್ದರೆ ಅವರು ನಮ್ಮನ್ನ ಬಿಡಲ್ಲ, ಆ ರೀತಿ ಆಗುತ್ತೆ. ಅವ್ರ ಪರಿಸ್ಥಿತಿನೂ ಕೆಟ್ಟದಾಗಿರುತ್ತೆ. ಹಾಗಾಗಿ ನಾನು ಪಾಟ್ಗಳನ್ನು ಸ್ವಲ್ಪ ತೆಗೆದು ಎತ್ತಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಇಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ನೋಡಿ. ಸದ್ಯಕ್ಕೆ ನನ್ನ ಗಾರ್ಡನ್ ಸ್ಥಿತಿ ಈ ರೀತಿಯಾಗಿ ಮಾಡಿದೆ. ಒಂದಿಷ್ಟು ಪಾಟ್ಗಳು ಒಡೆದಾಕಿದೆ, ಒಂದಿಷ್ಟು ಗಿಡನ ಕಿತ್ತಾಕಿದೆ, ಒಂದಿಷ್ಟು ಗಿಡನ ಮುರಿದು ಹಾಕಿದೆ. ಚೆಂಡು ಹೂವನ್ನೂ ಬಿಡ್ತಾ ಇಲ್ಲ, ಎಲ್ಲನೂ ಹಾಳು ಮಾಡ್ತಾ ಇದೆ ಮಂಗ. ಸ್ವಲ್ಪ ಬೇಜಾರು ಅನ್ನಿಸ್ತು. ಬಟ್ ನನ್ನ ಗಿಡಗಳನ್ನ ನಾನು ಎತ್ತಿ ಇಡಲೇಬೇಕು, ಈಗ ಶಿಫ್ಟ್ ಮಾಡಲೇಬೇಕು. ನೋಡಿ, ಚೆಂಡು ಹೂವನ್ನೂ ಈ ರೀತಿಯಾಗಿ ಮಾಡಿದೆ. ಅದು ಮೇಲೆ ಇತ್ತು, ಕೆಳಗಡೆ ಒಂದೆರಡು ಹಾಕಿದೆ, ಇಲ್ಲಿ ಮೇಲೆ ಒಂದೆರಡಿದೆ. ಈ ರೀತಿ ಮಾಡಿದ್ರೆ ಸ್ವಲ್ಪ ಗಿಡಗಳು ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ಯಾಕಂದರೆ ಕೆಲವೊಮ್ಮೆ ಅದು ಬೀಳ್ಸೋಗ್ಬಿಟ್ಟಿರುತ್ತೆ, ನಾವು ಎಷ್ಟೊತ್ತಿಗೆ ನೋಡ್ತೀವೋ ಏನೋ ಗೊತ್ತಾಗಲ್ಲ, ಗಿಡ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ. ಹಾಗೆ ಇಲ್ಲಿ ನೋಡಿ, ಅದು ಗಡಿಗೆನೂ ಕೂಡ ಒಡೆದಾಕಿದೆ. ಹಾಗೆ ಇಲ್ಲಿ ನೋಡಿ, ಒಂದು ಗಿಡ ಪಾಟೆಲ್ಲ ಬೀಳಿಸಿದೆ. ಆಮೇಲೆ ಒಂದು ಗ್ಲ್ಯಾಡಿಯಸ್ ಬಲ್ಬ್ ಹಾಕಿದ್ದೆ, ಅದು ಚೆನ್ನಾಗಿ ಚಿತ್ತಿತ್ತು. ಅದರಲ್ಲಿ ಒಂದನ್ನು ಕಿತ್ತು ಬಿಸಾಕಿಬಿಟ್ಟಿದೆ. ಅದು ಅದು ಏನೋ ಗಡ್ಡೆ ಮಾಡಿ ತೆಗೆದಿದೆ, ಅದರಲ್ಲೇ ಬಿಟ್ಟು ಹೋಗಿದೆ. ಆಮೇಲೆ ಇದೊಂದು ಕಡೆಗೆ ಒಡೆದಾಕಿದೆ. ಇದು ನೋಡಿ, ಇದು ಒಡೆದೋಗಿದೆ. ಪುಣ್ಯ ಕೆಳಗಡೆ ಬಿದ್ದಿಲ್ಲ. ಕೆಳಗಡೆ ಬಿದ್ದರೆ ಯಾರಾದ್ರು ಅಕಸ್ಮಾತ್ ಇದ್ದರೆ ಅವ್ರ ತಲೆ ಅಥವಾ ಬೆನ್ನಿಗೆ ಪೆಟ್ಟಾಗೋದು. ನೋಡಿ, ಇಲ್ಲೊಂದು ಸೆರಮಿಕ್ ಪಾಟ್ ಇಟ್ಟೋಗಿದ್ದೆ ನಾನು ಬೆಳಗ್ಗೆ, ಸ್ವಲ್ಪ ಬಿಸಿಲು ಬೀಳಲಿ ಅನ್ನೋಕ್ಕೋಸ್ಕರ ಈ ಗಿಡಕ್ಕೆ. ಈ ಗಿಡ ಒಂಚೂರು ಹಾಳಾಗ್ತಾ ಇದೆ ಅಂತ ಅನ್ನಿಸ್ತು, ಬಿಸಿಲಿಲ್ಲ ಅನ್ನೋ ಕಾರಣಕ್ಕೆ ಇದು ಹಾಳಾಗ್ತಿದೆ ಅಂತ ಮೇಲೆ ತೊಗೊಂಡು ಬಂದಿಟ್ಟಿದ್ದೆ. ಒಂದು ಸಣ್ಣ ಸೆರಾಮಿಕ್ ಪಾಟ್ ನಾನು ಮೀಶ್ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೀನಿ ಅಂತ ತೋರಿಸಿದ್ದೆ. ಅದು ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ. ತುಂಬ ಚೆನ್ನಾಗಿತ್ತು ಪಾಟು. ಇದು ಪಾಟ್ ಒಡೆದಾಕ್ಬಿಟ್ಟಿದೆ ಇದನ್ನು. ಅದನ್ನು ಕೂಡ ನಾನು ಈಗ ಸರಿ ಮಾಡ್ಕೋಬೇಕು. ಈ ರೀತಿ ಆಗೋದ್ರಿಂದ ಸ್ವಲ್ಪ ಬೇಜಾರು ಅನಿಸುತ್ತೆ. ಕೆಳಗಡೆ ಬಿದ್ದರೂ ಸಮಸ್ಯೆನೇ, ಒಳಗಡೆ ಬಿದ್ದರೂ ಸಮಸ್ಯೆನೇ. ಹಾಗಾಗಿ ಇವತ್ತು ನೋಡಿ, ಮೇಲೆ ಇರುವಂಥ ಪಾಟ್ಗಳನ್ನೆಲ್ಲ ನಾನು ತೆಗೆದುಬಿಟ್ಟು ಕೆಳಗಡೆ ದೊಡ್ಡ ಪಾಟ್ ಏನಿಟ್ಟಿದ್ದೆ ಅದ್ರ ಮುಂದೆ ಇಟ್ಕೊಂಡಿದ್ದೀನಿ. ಇದು ಸುಮ್ಮನೆ ಟೆಂಪ್ರವರಿಗೆ ಈಗ ನಾನು ಮಾಡ್ಕೊಂಡಿರೋದು. ಯಾಕಂದರೆ ಈಗ ಒಂದೇ ಸರಿಗೆ ನನಗೆ ಎಲ್ಲನೂ ಜೋಡಿಸ್ಕೊಳೋದು ಸ್ವಲ್ಪ ಕಷ್ಟ. ಯಾಕಂದರೆ ನಾನು ಕೂಡ ಬಾಡಿಗೆ ಮನೆಯಲ್ಲೇ ಇರೋದು. ಅವ್ರು ನನಗೆ ನಡುವೆ ಯಾವುದೇ ಥರ ಗಿಡಗಳನ್ನ ಇಡಬೇಡಿ ಅಂತ ಹೇಳಿದ್ದಾರೆ. ಹೀಗಾಗಿ ನಾನು ಆದಷ್ಟು ಸುತ್ತಲೂ ಇಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಇದು ಟೆಂಪ್ರರಿಯಾಗಿ ನಾನು ಇಟ್ಟಿರೋದು. ನಾನು ಈ ನ ಈಗ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಊರಿಗೆ ಕೂಡ ಹೋಗೋದಿದೆ. ಒಂದು ಎಂಟು ಹತ್ತು ದಿನ ಹೋಗ್ತೀನಿ. ಒಬ್ಬರಿಗೆ ನೀರು ಹಾಕಕ್ಕೆ ಹೇಳಿದ್ದೀನಿ, ಅವರು ನೀರು ಹಾಕ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಅನುಕೂಲ ಆಗಬೇಕು. ತುಂಬ ದೂರ ಮಾಡೋಕ್ಕೆ ಇಷ್ಟ ಇಲ್ಲ ನನಗೂ ಪಾಟ್ಗಳನ್ನು. ಅದಕ್ಕೆ ಆದಷ್ಟು ಒಂದೇ ಕಡೆ ಇಡುವಂಥ ಪ್ರೋಗ್ರಾಮ್ ಮಾಡ್ಕೊತೀನಿ ನಾನು. ಯಾಕಂದರೆ ಅವ್ರಿಗೂ ಕೂಡ ಬೇಜಾರಾಗಬಾರ್ದು. ಅವೆಲ್ಲ ಗ್ರೋ ಬ್ಯಾಗ್ ಏನಿದೆಯಲ್ಲ ಅದನ್ನೆಲ್ಲನೂ ಈ ಕಡೆಯೇ ಇಡಬೇಕು. ಒಂದು ಲೈನು ದೊಡ್ಡ ಪಾಟ್ಗಳ ಮುಂದೆ ಸಣ್ಣ ಪಾಟ್ಗಳನ್ನು ಇಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಈ ಪಾಟಲ್ಲಿ ನೋಡಿ ಸಣ್ಣ ಸಣ್ಣ ಪಾಟ್ಗಳನ್ನು ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ನೀರು ಅವ್ರಿಗೆ ಹಾಕೋಕ್ಕೂ ಈಸಿ ಆಗುತ್ತೆ ಅಂತ. ಹಾಗೆ ಮಂಗನ ಕಾಟದಿಂದ ತಪ್ಪುತ್ತೆ. ಇಲ್ಲಾಂದರೆ ಕೆಳಗಡೆ ಬಿದ್ದರೆ ನಾವಿದ್ದಾಗಾದರೆ ಏನಾಗುತ್ತೆ, ಅದು ಎತ್ತಿ ತೊಗೊಂಡು ಬರ್ತೀವಿ. ನಾವಿಲ್ಲದೆ ಇರಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಗಾರ್ಡನ್ ವೇಸ್ಟ್ ಎಲ್ಲನೂ ನಾನು ಇದರಲ್ಲಿ ಚೀಲದಲ್ಲಿ ತುಂಬಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ ಗಾರ್ಡನ್ನ. ಹಾಗೆ ಬಕೆಟಲ್ಲೂ ಕೂಡ ಅಷ್ಟೇ ನೀ ಸ್ವಲ್ಪ ಮಣ್ಣು ಹಾಕಿ ಮುಚ್ಚಿ ಇಟ್ಟಿದ್ದೀನಿ. ಅದು ಚೀಲದಲ್ಲಿರೋದನ್ನು ಕೂಡ ನಾನು ಕಂಪೋಸ್ಟಿಗೆ ರೆಡಿ ಮಾಡ್ಕೋತೀನಿ. ಹಾಗೆ ಇಲ್ಲಿರೋದನ್ನು ಕೂಡ ಶಿಫ್ಟ್ ಮಾಡಬೇಕು ನಾನು. ಎಲ್ಲನೂ ಮಾಡ್ಕೋತೀನಿ. ಎಲ್ಲನೂ ಶಿಫ್ಟ್ ಮಾಡಿ ಆದಮೇಲೆ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟು. ಸದ್ಯಕ್ಕೆ ಎಲ್ಲನೂ ಮೇಲೆ ಇರುವಂಥ ಕಂಪೌಂಡ್ ಮೇಲೆ ಏನಿದೆಯಲ್ಲ ಅದನ್ನೆಲ್ಲನೂ ತೆಗೆದು ಕೆಳಗಡೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲನೂ ಯಾವ ರೀತಿ ಜೋಡಿಸಿದ್ದೀನಿ ಅಂತಲೂ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.